hulkuru gramapanchayatಯ ವೆಂಕಟಾಪುರ ಮತ್ತು ಬೆಟ್ಕೂರು ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ವಿತರಣೆ. AYVK ಸಂಘಟನೆ ಮೂಲಕ Jai Bhim Srinivas ಅವರಿಂದ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನ. ಇಂದು AYVK ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ Jai Bhim Srinivas ಅವರು hulkuru gramapanchayat ವ್ಯಾಪ್ತಿಯ ವೆಂಕಟಾಪುರ ಮತ್ತು ಬೆಟ್ಕೂರು ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಓದುವ ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಖಾಸಗಿ ಶಾಲೆಗಳಿಗಿಂತ ಯಾವುದೇ ಕಡಿಮೆ ಇಲ್ಲದಂತೆ ಉನ್ನತ ಸ್ಥಾನ ಪಡೆಯಬೇಕು. ನಮ್ಮ ಸಂಘಟನೆಯಿಂದ ಶಿಕ್ಷಣಕ್ಕೆ ಅಗತ್ಯ ನೆರವು ನೀಡಿ ಪ್ರೋತ್ಸಾಹ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಹೋಬಳಿ ಅಧ್ಯಕ್ಷ ಸಂಜು ಸೇರಿದಂತೆ ಇತರೆ ಪದಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಇದ್ದರು.
ಏನಕ್ಕೆ ಶಾಲೆಗೆ ಬರೋದು ಎಲ್ಲ? ಓದ್ಬಿಟ್ಟು ಏನಾಗ್ತೀರಾ? DC ಯಾರ? ಪೊಲೀಸ್. ಚೆನ್ನಾಗಿ ಓದ್ಬೇಕಲ್ಲ ಮಕ್ಳೆಲ್ಲರೂ. ನಾವು ಬೇಕಾದ್ರೆ ಊಟ ಇಲ್ಲದೆ ಇರೋಣ, ಆದ್ರೆ ಜೀವನದಲ್ಲಿ ನಾವು ಭವಿಷ್ಯದಲ್ಲಿ ನಮ್ಗೆ ವಿದ್ಯೆ ಮುಖ್ಯ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಮಕ್ಳೆಲ್ಲರೂ ಸಹ ಚೆನ್ನಾಗಿ ಓದ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಒಂದು ಸಂಘಟನೆಯಿಂದ, ಅಂಬೇಡ್ಕರ್ ಅಂದ್ರೆ ಗೊತ್ತಾ? ಯಾರು ಅಂಬೇಡ್ಕರ್?
ಸಂವಿಧಾನ ಶಿಲ್ಪಿ.
ಸಂವಿಧಾನ ಶಿಲ್ಪಿ. ಇಡೀ ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ. ನೀವು ಈ ರೀತಿ ಶಾಲೆಗೆ ಬಂದು ಎಲ್ಲರೂ ಸಮವಸ್ತ್ರವನ್ನ ಧರಿಸಿ ಈ ರೀತಿ ಕುತ್ಕೊಂಡಿದ್ರಂದ್ರೆ ಅದಕ್ಕೆ ಮುಖ್ಯ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಲ್ಲಿ ಎಷ್ಟೋ ಜನ ಕೆಲವರು ಜಾತಿ ಗೊತ್ತಿಲ್ಲ, ಕೆಲವರು ಧರ್ಮ ಗೊತ್ತಿಲ್ಲ, ಆದ್ರೆ ನೀವೆಲ್ಲರೂ ಸಹ ಒಟ್ಟಿಗೆ ಬಂದು ಕುತ್ಕೊಂಡು ವಿದ್ಯೆ ಕಲಿಬೇಕು ಅನ್ನೋ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಬಂದಿದ್ದೀರಾ, ಹೌದಾ? ಚೆನ್ನಾಗಿ ಓದ್ಬೇಕು. ನಮ್ದೇನಂದ್ರೆ ವಿದ್ಯಾಭ್ಯಾಸಕ್ಕೋಸ್ಕರ ನಮ್ ಕೈಲಾದಷ್ಟು ನಿಮ್ಗೆಲ್ಲರೂ ಸಹ ಸಹಕಾರ ಮಾಡ್ತೀವಿ, ಸಹಾಯ ಮಾಡ್ತೀವಿ. ನೀವು ಸಹ ಮುಂದಿನ ಭವಿಷ್ಯದಲ್ಲಿ ಚೆನ್ನಾಗಿ ಓದ್ಬಿಟ್ಟು ಒಂದು DC, IAS ಆದ್ಮೇಲೆ ನೀವು ಸಹ ಬಡವರಿಗೆ ಹೆಲ್ಪ್ ಮಾಡ್ಬೇಕು. ಮಾಡ್ತೀರಾ? ಮಾಡ್ಬೇಕು. ಯಾಕಂದ್ರೆ ಎಷ್ಟೋ ಜನ ಸರ್ಕಾರಿ ಶಾಲೆಯಲ್ಲಿ ನಮ್ ಬಡವರು ಸರ್ಕಾರಿ ವಿದ್ಯೆಯನ್ನ ತೆಗೆದುಕೊಂಡು ಎಷ್ಟೋ ಜನ ಸರ್ಕಾರಿ ನೌಕರ ಕೆಲಸದಲ್ಲಿ ಗಿಟ್ಸ್ಕೊಂಡಿದ್ದಾರೆ. ಇವತ್ತಿಗೂ ಸಹ ಎಷ್ಟೋ ಜನ ಸರ್ಕಾರಿ ಶಾಲೆಯಲ್ಲಿ ಓದ್ಬಿಟ್ಟು ಬಡವರು ಇವತ್ತು DC ಆಗಿರ್ಬೋದು, IAS ಆಗಿರ್ಬೋದು, ಎಲ್ಲಾ ಮಕ್ಕಳು ಆಗಿದ್ದಾರೆ. ನೀವು ಅದೇ ತರ ಆಗ್ಬೇಕು, ಅರ್ಥ ಆಯ್ತಾ? ಚೆನ್ನಾಗಿ ಓದ್ಬೇಕು, ಗುರುಗಳು ಹೇಳ್ದಂಗೆ ಕೇಳಬೇಕು, ಗುರುಗಳಿಗೆ ಯಾವುದೇ ರೀತಿಯಲ್ಲಿ ಅಡ್ಡ ಮಾತಾಡ್ಬಾರ್ದು. ಅವರು ನಡೆಯೋ ದಾರಿಯಲ್ಲಿ ನೀವು ನಡಿಬೇಕು, ನಿಮ್ ತಂದೆ ತಾಯಿಗೆ ಒಳ್ಳೆ ಗೌರವ ತರಬೇಕು, ಎಲ್ಲರೂ ಚೆನ್ನಾಗಿ ಓದ್ಬೇಕಷ್ಟೇ, ಅರ್ಥ ಆಯ್ತಾ? ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ನಾವು ಈ ತರ ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದೀವಿ. ಇದೇನು ಈ ಒಂದು ಗ್ರಾಮ ಅಲ್ಲ, ಇಡೀ hulkuru gramapanchayat ಬರುವಂತ ಎಲ್ಲಾ ಗ್ರಾಮಗಳಿಗೂ ಸಹ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಗ್ರಾಮ ಗ್ರಾಮಕ್ಕೂ ಭೇಟಿ ಕೊಟ್ಟು ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತೀವಿ. ಯಾಕಂದ್ರೆ ವಿದ್ಯೆಯಲ್ಲಿ ಯಾರು ಸಹ ಬಡ ಮಕ್ಕಳು ಹಿಂದೆ ಸರಿಬಾರದು. ಯಾರು ಈ ರೀತಿ ಕಲಿಕಾ ಸಾಮಗ್ರಿ, ಬುಕ್ಸ್ ಇಲ್ಲ, ಪೆನ್ ಇಲ್ಲ ಅಂತ ಹೇಳ್ಬಿಟ್ಟು ಯಾರು ಸಹ ಮನೆಯಲ್ಲಿ ಇರಬಾರ್ದು.
ಆ ರೀತಿ ಪರಿಸ್ಥಿತಿ ಬಂದಾಗ ನಿಮ್ ಗುರುವಿಗೆ ಹೇಳಿದ್ರೆ ಖಂಡಿತ ನಾವು ಬರ್ತೀನಿ, ಮತ್ತೆ ಬೇಕಾದ್ರೆ ಇಸ್ಕೊಡ್ತೀನಿ. ಆದ್ರೆ ಚೆನ್ನಾಗಿ ಓದ್ಬೇಕು ನೀವೆಲ್ಲ, ಆಯ್ತಾ? ಚೆನ್ನಾಗಿ ಓದಿ. ಇವಾಗೆಲ್ಲ ಪುಸ್ತಕ ನೀಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಕೂಡ ಈ ಶಾಲೆಗೆ ಬೇಕಾದಂತ ಏನೇ ಸಮಸ್ಯೆ ಬಂದಲ್ಲಿ ನಾವು ನಿಮ್ ಜೊತೆ ಇರ್ತೀವಿ. ಏನಾದ್ರು ಸಹಕಾರ ನಮ್ ಕೈಲಿ ಆದಷ್ಟು ಮಾಡ್ಬೇಕಂದ್ರೆ ಕೂಡ ಖಂಡಿತ ಮಾಡ್ತೀವಿ. ಇವತ್ತೊಂದಿನ ಅಲ್ಲ ಪುಸ್ತಕ ನೀಡೋದು, ಪ್ರತಿ ವರ್ಷನೂ ಸಹ ನಮ್ಮ ಸಂಘಟನೆ ಕಾರ್ಯಕರ್ತರು ಬಂದು ಈ gramapanchayat ವ್ಯಾಪ್ತಿ ಎಷ್ಟು ಗ್ರಾಮಗಳು ಬರುತ್ತೋ ಗ್ರಾಮ ಗ್ರಾಮಕ್ಕೂ ಭೇಟಿ ಕೊಟ್ಬಿಟ್ಟು ಈಗಾಗಲೇ ಏನು ಕೋಡಲ್ಲಿ ಆಗಿರ್ಬೋದು, ಕೊತ್ತೂರು ಆಗಿರ್ಬೋದು, ಮತ್ತೆ batrakuppa, siddareddydinne, nayanahalli ಇಷ್ಟು ಗ್ರಾಮಗಳು ಕೂಡ ಕಲಿಕಾ ಸಾಮಗ್ರಿಗಳನ್ನ ವಿತರಿಸಿದೀವಿ. ಇವತ್ತು ಬೆಟ್ಕೂರು ಗ್ರಾಮ ವಿತರಿಸ್ತಾ ಇದೀವಿ. ಇನ್ನೂ ಸಹ ಕೆಲವೊಂದು ಗ್ರಾಮಗಳು ಬಾಕಿ ಇದೆ. ಆ ಗ್ರಾಮ ಗ್ರಾಮಕ್ಕೂ ಭೇಟಿ ಕೊಟ್ಟು ನಮ್ಮ ಬಡ ಮಕ್ಕಳು ಚೆನ್ನಾಗಿ ಓದ್ಬೇಕು, ಬಡವರು ಚೆನ್ನಾಗಿ ಓದಿ ಒಂದು ಒಳ್ಳೆಯ ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ಬೇಕು ಅನ್ನೋ ನಿಟ್ಟಿನಲ್ಲಿ ನಿಮ್ಗೆಲ್ಲರಿಗೂ ಸಹ ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ಕೆಲವೊಂದು ಪುಟ್ಟ ಭಾಷಣ ಮಾಡಲು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲರಿಗೂ ಧನ್ಯವಾದಗಳು.